ನಮಸ್ತೆ ಸ್ನೇಹಿತರೆ, Cinema Suddi Kannada ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ 11ರ ಖ್ಯಾತಿಯ ರಂಜಿತ್ ಈಗ ಇದಿಷ್ಟೇ 2 ತಿಂಗಳಿನ ಹಿಂದೆ ಮದುವೆ ಆಗಿರ್ತಾರೆ. ಇವರ ದಾಂಪತ್ಯ ಜೀವನವೂ ಕೂಡ ಅಷ್ಟೇ ಸುಂದರವಾಗಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಕ್ಕ ತಂಗಿಯರಿಂದ ಅವರಿಗೆ ಆಸ್ತಿಗಾಗಿ ಮನೆಯಲ್ಲಿ ಜಗಳ ಶುರುವಾಗಿದೆ. ಸಿವಿಲ್ ಕೋರ್ಟ್ ಮೂಲಕನೇ ಇದನ್ನು ನಿವಾರಿಸ್ಕೋಬೇಕು ಅಂತ ಹೇಳಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಕೇಸ್ ಎಲ್ಲ ರಿಜಿಸ್ಟರ್ ಮಾಡಿರ್ತಾರೆ. ಅವರು ಕೂಡ ಸಿವಿಲ್ ಕೋರ್ಟಿಂದನೇ ನಿಮಗೆ ರಿವೀಲ್ ಎಲ್ಲ ಆಗತ್ತೆ, ಯಾರಿಗೆ ಹೋಗಬೇಕು ಅಂತ ಎಲ್ಲ ಹೇಳಿರ್ತಾರೆ. ಸೊ ಆದರೂ ಕೂಡ ಅವ್ರ ಅಕ್ಕ ತಂಗಿಯರಿಂದ ಪಾಪ ಮಹಾರಂಜಿತ್ ಏನಿದ್ದಾರೆ, ಇವರ ಹೆಂಡತಿ ಮತ್ತು ಇವ್ರ ಮೇಲೆ ದೌರ್ಜನ್ಯನ ಎಸಗ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ನ್ಯೂಸ್ಗಳು ಪ್ರಸಾರ ಆಗ್ತಾ ಇದೆ. ನಿಜವಾಗ್ಲೂ ಕೂಡ ಇವರು ಮತ್ತು ಇವರ ಒಂದು ಅಕ್ಕ ತಂಗಿ ಅಥವಾ ಅತ್ತಿಗೆ ನಾದಿನಿಯರ ನಡುವೆ ನಡೀತಾ ಇರುವಂತಹ ಜಗಳ ಸೋಷಿಯಲ್ ಮೀಡಿಯಾದಲ್ಲಂತೂ ವೈರಲ್ ಆಗ್ತಾನೆ ಇದೆ. ಇವರು 2017ರಲ್ಲಿ ಶನಿ ಧಾರಾವಾಹಿನ ಮಾಡ್ತಾ ಇರಬೇಕಿದ್ರೆ ಈ ಒಂದು ಅಪಾರ್ಟ್ಮೆಂಟನ್ನು ತಗೊಂಡಿರ್ತಾರೆ. ಇವರು ಆ್ಯಕ್ಟರ್ಸ್ ಆಗಿರೋ ಕಾರಣ ಇವರಿಗೆ EMI ಮತ್ತು ಲೋನ್ ಆಪ್ಷನ್ನ ಕೊಡೋದಿಲ್ವಂತೆ. ಹಾಗಾಗಿ ಇವ್ರ ಅಕ್ಕ ಸ್ಯಾಲ್ರಿಡ್ ಪರ್ಸನ್ ಆಗಿರೋದ್ರಿಂದ ಇವ್ರ ಅಕ್ಕನ ಹೆಸರಲ್ಲಿ ತಗೊಂಡು ಆ ಒಂದು EMI ಮತ್ತು ಏನು ಕಟ್ಟಬೇಕಾಗಿರುತ್ತೆ ಲೋನ್ಸು ಅದನ್ನೆಲ್ಲ ರಂಜಿತ್ ಅವರು ಅವ್ರ ಅಕ್ಕನ ಅಕೌಂಟಿಗೆ ಹಾಕಿದ್ದಾರೆ. ಅದ್ರ ದಾಖಲೆ ಪತ್ರಗಳು ಕೂಡ ಇವ್ರ ಹತ್ರನೇ ಇದೆಯಂತೆ. ಸೊ ಆದ್ರೂ ಕೂಡ ಇವರು ಕೋರ್ಟ್ ಕೇಸು ಎಲ್ಲ ಹಾಕಿದ ಮೇಲೂ ಇವರು ಇಷ್ಟೆಲ್ಲ ದೌರ್ಜನ್ಯನ ಎಸಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಬಂದು ಆಸ್ತಿ ವಿಚಾರ. ಅಂದರೆ ಈ ಅಪಾರ್ಟ್ಮೆಂಟು ಅವ್ರ ಹೆಸರಲ್ಲಿ ರಿಜಿಸ್ಟರ್ ಆಗಿರೋ ಕಾರಣ ಅದು ನನಗೆ ಬರಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಹಾಗೆ ಇವರ ತಂದೆ ಕೂಡ ಅವರ ಹೆಣ್ಣು ಮಕ್ಕಳಿಗೆ ಸಹಾಯನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಇವರ ಹೆಂಡತಿನ ಇವ್ರ ಕಣ್ಣೆದುರುಗಡೆನೆ ಕೂಡ ಹೊಡೆದಿರುವಂತಹ ಸಾಕ್ಷಿ ಕೂಡ ಅವ್ರು ತೆಗೆದಿರುವಂತಹ ವಿಡಿಯೋದಲ್ಲಿ ಇದೆ. ಮನೆಗೆ ಬಂದು ಮನೆಯಲ್ಲಿರುವಂತಹ ಪದಾರ್ಥಗಳನ್ನೆಲ್ಲ ಹೊರಗಡೆ ಬಿಸಾಕೋ ಮೂಲಕ ಮನೆಯವರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಇದಕ್ಕಾಗಲೇ ಎರಡನೇ ಬಾರಿ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇರೋದು. ನಾವು ಕೋರ್ಟ್ ಕೇಸ್ ಮೂಲಕನೇ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನೊಬ್ಬ ಸೆಲೆಬ್ರಿಟಿ ಆಗಿರೋ ಕಾರಣ ಇವರು ಇದನ್ನೆಲ್ಲ ವೈರಲ್ ಮಾಡ್ತು ಅಂತಂದರೆ ನನ್ನ ಬಗ್ಗೆ ಬ್ಯಾಡ್ ಇಮೇಜನ್ನು ಕ್ರಿಯೇಟ್ ಮಾಡಬಹುದು, ಹಾಗೆ ನನ್ನಿಂದ ಇದನ್ನೆಲ್ಲ ಪಡ್ಕೋಬಹುದು ಅಂತ ಹೇಳಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಅಂತ ಹೇಳಿ ರಂಜಿತ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ನ್ಯೂಸ್ ತುಂಬಾ ಸುದ್ದಿಯನ್ನು ಮಾಡ್ತಾ ಇದೆ. ಆಸ್ತಿ ವಿಚಾರಕ್ಕಾಗಿ ಹೆಣ್ಣು ಮಕ್ಕಳು ತವರು ಮನೆಗೆ ಬರೋದು ತುಂಬ ಸಾಮಾನ್ಯವಾಗಿರೋ ವಿಚಾರ. ಆದರೂ ಕೂಡ ನ್ಯಾಯ, ಧರ್ಮ, ಮನಸ್ಸೊಪ್ಪಿಗೆ ಅನ್ನೋದು ಇರಬೇಕು. ಸೊ ಬಂದಿದ್ರೂ ಕೂಡ ಇವರು ಕೋರ್ಟ್ ಕೇಸ್ ಮೂಲಕವೇ ಬಂದು ಇದನ್ನು ಸರಿಪಡಿಸ್ಕೋಬಹುದಾಗಿತ್ತು. ಆದರೆ ಬೇರೆ ಮನೆಯಿಂದ ಬಂದಿರುವಂತಹ ಹೆಣ್ಮಗಳ ಮೇಲೆ ಈ ರೀತಿಯಾಗಿ ದೌರ್ಜನ್ಯನ ಮಾಡಿರೋದು ತಪ್ಪು ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡಿರುವಂತಹವ್ರಿಗೆ ಧನ್ಯವಾದಗಳು. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ Cinema Suddi Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ.